मधुरं नयनं मधुरं हसितं मधुरं हृदयं मधुरं गमनं मधुरं मधुरम्।
ಕಳಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಳಿನಿ ಆರ್, ಪ್ರಾಧ್ಯಾಪಕಿ, ಬಿಎಂಎಸ್ ಕಾನೂನು ಮಹಾವಿದ್ಯಾಲಯ. ಸೊ ಇವತ್ತು ನಾವು ಬಿಎಂಎಸ್ ಕಾನೂನು ಮಹಾವಿದ್ಯಾಲಯ ಕಡೆಯಿಂದ ಗ್ರಾಜ್ಯುಯೇಷನ್ ಡೇನ ಆಚರಿಸ್ತಾ ಇದ್ದೀವಿ. ಸೊ ಮುಖ್ಯ ಅತಿಥಿಯಾಗಿ ಹೈಕೋರ್ಟ್ ಕರ್ನಾಟಕ ಜಡ್ಜ್ ಆಗಿರೋವಂಥ ಎನ್.ಎಸ್. ಸಂಜಯ್ ಗೌಡ ಸರ್ ಅವರು ಆಗಮಿಸಿದ್ದರು. ಅವರು ಈಗ ಗುಜರಾತ್ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಆಗಿದ್ದಾರೆ. ಸೊ ಅಂದ್ರೂ ಕೂಡ ಅವ್ರು ಓದಿದ ಕಾಲೇಜು ಅಲ್ಮನೈ ಬಿಎಂಎಸ್ ಲಾ ಕಾಲೇಜ್ ಅಂದ್ಬಿಟ್ಟು ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ರು. ಆಮೇಲೆ ಅವರು ಎಲ್ಲ ನಮ್ಮ ವಿದ್ಯಾರ್ಥಿಗಳನ್ನ ಕುರಿತು ಎಲ್ಲರನ್ನು ಮಾತಾಡಿದರು. ಆಮೇಲೆ ನಮ್ಮ ಚೇರ್ಮನ್ ಸರ್ ಆದ ಅವಿರಾಮ್ ಶರ್ಮಾ ಸರ್ ನೆಕ್ಸ್ಟು ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರಿದರು. ಸೊ ಯೂಶಲಿ ಬಿಎಂಎಸ್ ಕಾಲೇಜ್ ಮಹಾವಿದ್ಯಾಲಯ ಕಡೆಯಿಂದ ವರ್ಷಕ್ಕೆ 300 ಜನ ಗ್ರ್ಯಾಜುಯೇಟ್ ಆಗ್ತಾ ಇರ್ತಾರೆ. ಸೊ ಈ ವರ್ಷನೂ 300 ಜನ ಗ್ರ್ಯಾಜುಯೇಷನ್ ಆಗಿದ್ದಾರೆ. ಆಮೇಲೆ ನಮ್ಮ ನೆಕ್ಸ್ಟು ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಅನಿತಾ ಡಿಸೋಜಾ ಮ್ಯಾಮು ಸೊ ಎಲ್ಲರಿಗೂ ಓತ್ ಟೇಕಿಂಗ್ ಅನ್ನೋ ಇದನ್ನ ಎಲ್ಲ ಫೈನಲ್ ಇಯರ್ ಸ್ಟೂಡೆಂಟ್ಸ್ಗೆ ಕೊಟ್ಟರು. ಡಿಸ್ಟಿಂಕ್ಷನ್ 14 were meritorious. ಜಾಸ್ತಿ ಜನ ಗ್ರಾಜುಯೇಟ್ ಆಗಿದ್ದಾರೆ. ಆಮೇಲೆ ರ್ಯಾಂಕ್ ಲಿಸ್ಟಲ್ಲೂ ಮೂರು ಜನ ರ್ಯಾಂಕ್ ಲಿಸ್ಟಲ್ಲಿ ಇದ್ದಾರೆ ಸರ್. ಈಗ ನಾವು ಆಟೋನಮಸ್ ಸ್ಟೇಟಸ್ನ ತಗೊತಾ ಇದೀವಿ ಈ ಸತಿ 25-26 ಇಂದ, ಈ ಅಕಾಡೆಮಿಕ್ ಇಯರಿಂದ. ಸೊ ನಮ್ಮದೇ ಓನ್ ಸಿಲೆಬಸ್, ನಮ್ಮದೇ ಓನ್ ಎಕ್ಸಾಮಿನೇಷನ್ ಇರುತ್ತೆ. ಸೊ ರಿಸಲ್ಟ್ ಇಂದ ಜಾಸ್ತಿ ಇಂಪ್ರೂವ್ ಆಗುತ್ತೆ. ಕ್ಯಾಂಪಸ್ ಸೆಲೆಕ್ಷನ್ ಇರುತ್ತೆ ಸರ್. ಯೂಶಲಿ ವರ್ಷಕ್ಕೆ ಒಂದು 10 ಜನ, 7ರಿಂದ 10 ಜನ ಅಂತೂ ಕ್ಯಾಂಪಸ್ ಇಂಟರ್ವ್ಯೂ ಆಗ್ತಾರೆ. ಕಾರ್ಪೊರೇಟ್ ಸೆಕ್ಟರ್ಸು ಮತ್ತು ಜಡ್ಜಸ್ ಕಡೆ ಕೆಳಗಡೆ ಇಂಟರ್ನ್ಶಿಪ್ ಮಾಡ್ತಾರೆ ಸ್ಟೂಡೆಂಟ್ಸ್ ಎವ್ರಿ ಇಯರು. ಆಮೇಲೆ ಪ್ರತಿ 5 ವರ್ಷನೂ ಕೂಡ ಇಂಟರ್ನ್ಶಿಪ್ ಮಾಡಬೇಕು ಅವರು. ನಮ್ಮ College centre of the city ಇದೆ.
ಅಂತ ನಿಮ್ಮ ಅನಿಸಿಕೆ?
ಮತ್ತು ಬಿಎಂಎಸ್ ಟ್ಯಾಗೇ ಸಾಕು, ಇನ್ನೇನು ಬೇಡ. ಸೊ ಮತ್ತು ವಾತಾವರಣ, ಸೊ ಟೆಂಪಲ್ ಮತ್ತು ಪಾಸಿಟಿವ್ ವೈಬ್ಸ್ ಇದೆ ಸರ್ ನಮ್ಮ ಏರಿಯಾ. ಎವ್ರಿ ಇಯರು ಆ್ಯನ್ಯುವಲ್ ಕಲ್ಚರಲ್ಸ್ ಇರುತ್ತೆ, ಸ್ಪೋರ್ಟ್ಸ್ ಇರುತ್ತೆ, ಮತ್ತು moot court competition NMCC Srinivasaiah ಅವರದ್ದು ಹೆಸರಲ್ಲಿ ಮೂಟ್ ಕೋರ್ಟ್ ಮಾಡ್ತೀವಿ. 10 ಮೂಟ್ ಕೋರ್ಟ್ ಮಾಡಿದ್ದೀವಿ, ನ್ಯಾಷನಲ್ ಮೂಟ್ ಕೋರ್ಟ್ ಮಾಡಿದ್ದೀವಿ. ಸೊ ಪ್ರತಿ ವರ್ಷನೂ ಮಾಡ್ತೀವಿ ಸರ್, ಎಲ್ಲ ಪ್ರೋಗ್ರಾಮ್ಸು ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಶ್ರೀಮತಿ ರಮ್ಯಾ. ನಾನು ಬಿಎಂಎಸ್ ಕಾನೂನು ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಗ್ರಾಜುಯೇಷನ್ ಡೇ ನಡೀತು. ಸುಮಾರು 300 ಜನ ಮಕ್ಕಳು ಫ್ರಮ್ ತ್ರೀ ಡಿಫ್ರೆಂಟ್ ಕೋರ್ಸಸ್, ಅಂದರೆ 3 ವರ್ಷದ LLB, 5 ವರ್ಷದ BA LLB ಮತ್ತು 5 ವರ್ಷದ BCom LLBಯು ಸೇರಿ 300 ಜನ ಮಕ್ಕಳು ಗ್ರಾಜುಯೇಟ್ ಆಗಿದ್ದಾರೆ. ಹಳೆಯ ವಿದ್ಯಾರ್ಥಿ ಆದಂತಹ ಆನರಬಲ್ ಜಸ್ಟಿಸ್ ನೇರ್ನಳ್ಳಿ ಶ್ರೀನಿವಾಸನ್ ಸಂಜಯಗೌಡ ಸಾಹೇಬರು ಚೀಫ್ ಗೆಸ್ಟ್ ಆಗಿ ಬಂದಿದ್ರು. ಸಂಸ್ಥೆ ಮೇಲಿನ ಅಕ್ಕರೆಯಿಂದ ಅವ್ರು ಇವಾಗ ಟ್ರಾನ್ಸ್ಫರ್ ಆಗಿ ಹೋಗಕ್ಕಿದ್ರು ಸಹ ಬಂದು ಪ್ರೋಗ್ರಾಮ್ ನಡೆಸ್ಕೊಟ್ಬಿಟ್ಟು ಹೋಗಿದ್ದಾರೆ. ಅದು ಒಂದು ಖುಷಿಯ ವಿಚಾರ ನಮಗೆ. ಅದಲ್ಲದೆ ಬಿಎಂಎಸ್ ಕಾನೂನು ಸಂಸ್ಥೆ, ಕಾನೂನು ಮಹಾವಿದ್ಯಾಲಯ ಸ್ಟಾರ್ಟ್ ಆಗಿ 1963ರಲ್ಲಿ ಶುರು ಆಗಿದ್ದಂತಹ ಸಂಸ್ಥೆ. ಸೊ ತುಂಬಾ ದೊಡ್ಡ ಇತಿಹಾಸ ಇರುವಂತಹ ಸಂಸ್ಥೆ. ನಮ್ಮ ಜಡ್ಜಸ್ಸು, ಅಂದ್ರೆ ನಮ್ಮಲ್ಲಿ ಗ್ರಾಜುಯೇಟ್ ಆಗಿರುವಂತಹ ಅಲುಮ್ನೈ ತುಂಬಾ ದೊಡ್ಡ ಜಡ್ಜಸ್ ಆಗಿದ್ದಾರೆ, 6ರಿಂದ 7 ಜನ ಸಿಟ್ಟಿಂಗ್ ಜಡ್ಜಸ್ ಇದ್ರು ಇವಾಗವರೆಗೂ. ಪಿ.ಎಸ್. ದಿನೇಶ್ ಕುಮಾರ್ ಅವರು, ನಾಗಾರ್ಜುನ ರೆಡ್ಡಿ ಸಾಹೇಬರು ಎಲ್ಲರೂ ಸೇರಿ. ಅದಲ್ಲದೆ ನಮ್ಮ ಕಾಲೇಜಿಂದ ಗ್ರಾಜುಯೇಟ್ ಆಗಿರೋಂತಹ ನಮ್ಮ ಹಳೆಯ ವಿದ್ಯಾರ್ಥಿಗಳು ತುಂಬ ಜನ ಸೀನಿಯರ್ ಕೌನ್ಸಿಲ್ಸ್ ಆಗಿದ್ದಾರೆ and they give back to the institution. ಸಾಮಾನ್ಯವಾಗಿ ಬಂದಾಗ ಚೆನ್ನಾಗಿ ಓದಿರುವಂತಹ ವಿದ್ಯಾರ್ಥಿಗಳಿಗೆ ಇವತ್ತು ಕೂಡ ಅಷ್ಟೇ ₹50,000 ಮೆರಿಟೋರಿಯಸ್ ಅವಾರ್ಡ್ಸ್ ಅಂತಾನೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಎಲ್ಲ ಕ್ಲಾಸ್ನಲ್ಲಿ ಹೈಯೆಸ್ಟ್ ಅಂಕಗಳನ್ನ ಪಡ್ಕೊಂಡಿರುವಂತಹ ಮಕ್ಕಳಿಗೆ ನಮ್ಮ ಹಳೆಯ ಪ್ರೋತ್ಸಾಹಧನದಿಂದನೇ ಮೆರಿಟೋರಿಯಸ್ ಅವಾರ್ಡ್ಸ್ ಅಂತ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಸೊ ಅದು ಒಂದು ಒಳ್ಳೆ ವಿಚಾರ. ನಮ್ಮ felicitation to the chief guest did happen today. So Neranahalli Srinivasan Sanjay Gowda ಸಾಹೇಬರು ಒಬ್ಬರೇ ಚೀಫ್ ಗೆಸ್ಟ್ ಆಗಿದ್ದದ್ದು. ಅದು ಬಿಟ್ಟು ನಮ್ಮ ಸಂಸ್ಥೆಯ ಮುಖ್ಯಸ್ಥರಾದಂತಹ ಶ್ರೀ ಅವಿರಾಮ್ ಶರ್ಮಾ ಅವರು ಇದ್ರು. ಫೈನಾನ್ಸ್ ಮ್ಯಾನೇಜರ್, ಬಿಎಂಎಸ್ ಎಜುಕೇಶನಲ್ ಟ್ರಸ್ಟ್ನಲ್ಲಿ ಫೈನಾನ್ಸ್ ಮ್ಯಾನೇಜರ್ ಆಗಿರುವಂತಹ ಬಿ.ಎಸ್. ಸಂಜೀವ ಸಾಹೇಬರು ಅವರು ಇದ್ರು. ಅದಲ್ಲದೆ ನಮ್ಮ ಪ್ರಿನ್ಸಿಪಲ್ ಡಾಕ್ಟರ್ ಅನಿತಾ ಎಫ್.ಎಂ. ಡಿಸೋಜ ಅವರು ಓತ್ನ ಅಡ್ಮಿನಿಸ್ಟರ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ directors, academic directors doctor C. Veerabhadraiah, doctor Nalini, doctor Shweta, doctor Satish ಇವರೆಲ್ಲರ ಉಪಸ್ಥಿತಿಯಲ್ಲಿ 300 ಜನ ಮಕ್ಕಳನ್ನ ಗ್ರಾಜುಯೇಟ್ ಮಾಡಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಅವ್ರ ಪೇರೆಂಟ್ಸ್ ಬಂದಿದ್ರು. ಆ ಮಕ್ಕಳು ಗ್ರಾಜುಯೇಟ್ ಆಗ್ತಿರುವಂತ ಮಕ್ಕಳು ತಂದೆ ತಾಯಿಗಳು ಬಂದಿದ್ರು. ಅವ್ರದ್ದು ಒಂದು ಖುಷಿ. ನಾವು ಪ್ರಾಧ್ಯಾಪಕರಾಗಿ ನಮ್ಗೆ ಅದು ಇನ್ನೊಂಥರ ಖುಷಿ. ನಮ್ಮ ಮಕ್ಳ ತರ ನಾವು ಟ್ರೀಟ್ ಮಾಡಿರ್ತೀವಿ, ಅವ್ರ ತಂದೆ ತಾಯಿಯರ ಮುಂದೆ ಅವ್ರು ಗ್ರಾಜುಯೇಟ್ ಆಗೋದು is a proud feeling for all. ಕೆಲವರು ಕಾರ್ಪೊರೇಟ್ ಫೀಲ್ಡ್ ಕಡೆಗೆ ಹೋಗ್ತಾರೆ. ಇನ್ನು ಅಲ್ಲದೆ ಇದ್ರೆ ನಮ್ಮ ಸಂಸ್ಥೆಯಲ್ಲಿ ಗ್ರಾಜುಯೇಟ್ ಆಗುವಂಥವ್ರು ಸಾಮಾನ್ಯವಾಗಿ ಲಿಟಿಗೇಷನ್ ಅನ್ನ, ಅಡ್ವೊಕೇಸಿಯನ್ನ ಚೂಸ್ ಮಾಡುವಂಥದ್ದು. ಅಂಡ್ ಅದು ಸೊಸೈಟಿಗೆ ತುಂಬಾ ಹತ್ರ ಇರುವಂಥದ್ದು. ಕಾರ್ಪೊರೇಟ್ ಆದ್ರೆ you end up becoming a glorified clerk. Litigation ಅಲ್ಲಿ ಹಂಗಲ್ಲ. ಜನಗಳಿಗೆ, ಜನಗಳ ಪ್ರಾಬ್ಲಮ್ಸ್ಗೆ ಸ್ಪಂದಿಸ್ತಾ ಅಡ್ವೊಕೇಟ್ಸ್ ಆಗ್ತಾರೆ ನಮ್ಮ ಮಕ್ಕಳು ಅಂತ ಹೇಳೋದು ನಮ್ಗೊಂದು ಹೆಮ್ಮೆ ವಿಚಾರ. ನಾವು ಕೊಡುವಂತ ಎಜುಕೇಶನ್, ಎಜುಕೇಶನ್ ಜೊತೆಗೆ ವ್ಯಾಲ್ಯೂಸ್, ಅವ್ರ ಕ್ಯಾರೆಕ್ಟರ್ ಬಿಲ್ಡ್ ಮಾಡ್ತೀವಿ ನಾವು ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಗಿ ಅಂತ ಹೇಳಿ ಕಳಿಸ್ತೀವಿ. ಸಮಾಜಕ್ಕೆ ರೆಸ್ಪಾನ್ಸಿಬಿಲಿಟಿ ತೋರಿಸುವಂತ ನಾಗರಿಕರಾಗಿ, ಅದರಿಂದ ಒಳ್ಳೆ ಅಡ್ವೊಕೇಟ್ ಬೈ ಡಿಫಾಲ್ಟ್ ಆಗ್ಬಿಡ್ತೀರಾ ನೀವು.
वदनं मधुरं, नयनं मधुरं, हसितं मधुरं, हृदयं मधुरं, गमनं मधुरं मधुरम्।